ಲೇ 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 ನಿಧಾನಕ್ಕೆ ನಿಧಾನ ಕೊಡಿಸಲ್ಲ, ಎಲ್ಲ ಎದ್ರಿಕೆ ಆಗ್ತೈತ್ ಕಳ್ಳ ನನಗೆ. ಥೋ ಇವನು ಮನ್ಕಾಯಿ ಹೋಗ ಹೋಗತ್ಲ, ಇವನ್ ಗಾಡಿ ಮೇಲೆ ಯಾಕಾರ ಕೂತ್ಕೊಂಡು ಏನೋ ಕೆಡ್ತಿ ಕಳ್ಳ, ಇವತ್ತು ಗ್ಯಾರಂಟಿ ಕೆಡವಾಗ್ತಿ ಕಳ್ಳ ನನಗೆ. ಲೇ ನಾನು ಹೋಗಿ ಹೋಗಿ ನಿನ್ ಗಾಡೀಲಿ ಕೂತ್ಕೊಂಡ್ಬಿಟ್ನಲ್ಲ, ಅಲ್ಲ ತಿಂದಿದ್ದೆಲ್ಲ ಅರ್ಗೋಯ್ತ್ ಕಳ್ಳ ನನಗೆ ಮಟನ್ ಊಟ ಎಲ್ಲ. ಓ ಹಂಗಯ್ಯ ಅನ್ನಸ್ಕೊಂಡ್ ಬರ್ತಿದ್ಯಪ್ಪ ಅತ್ಲಾಗಿ. ನಾನು ಹಾಳಾದವ್ನು ಸುಮ್ನಾರು ಆಗ್ಲಿಲ್ಲ ಏನಿಲ್ಲ, ಇವತ್ತು ಯಾವ ಗ್ಯಾಚಾರ ಕೆಟ್ಬಿಟ್ಟು ನಿನ್ ಗಾಡೀಲಿ ಕೂತ್ಕೊಂಡು ಏನೋ ಕಣ ಅತ್ಲಾಗಿ. ಹ್ಞೂ ನಾನು ಅತ್ಲಾಗಿ ಸುಮ್ಕೆ ನನ್ ಗಾಡಿನಾರ ಎತ್ಕೊಂಡ್ ಬರ್ಲಿಲ್ಲ ಏನಿಲ್ಲ. ಹ್ಞೂ ಏ ನಾನು ಓಡಿಸ್ತೀನಿ ತಡ್ಲ ಕೊಡ್ಲ ಇಲ್ಲಿ ಗಾಡಿ ಅಂತ ಹೇಳಿರೋದು ಮಾತೇ ಕೇಳಲ್ಲ ಕಣ್ಲ. ಅತ್ಲಾಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನು ಆಟ ಆಡ್ಸಿದ್ಯಾ ಚಿಕ್ಕ ಮಕ್ಳು ಆಟ ಆಡ್ಸಂಗ್ ಗಾಡಿನ. ಹ್ಞೂ ಕೆಡವಾಕ್ತಿಯ ಇವತ್ತು ಗ್ಯಾರಂಟಿ, ತಗೊಂಬರ್ಲ ಇಲ್ಲಿ ನಾನೇ ಓಡಿಸ್ಕೊಂತೀನಿ. ಥೋ ಹೋಗತ್ಲಾಗಿ.
ಸುಮ್ಮ ಕೂಕಾಳ ಅವ್ನು ಯಾವನವನು. ಓಹೋ ಏನ್ ಸೀಮೆಗೆಲ್ಲದ ಇವನು, ಈ ನನ್ನ ಮಗ ಒಬ್ನೇ ಗಾಡಿ ಓಡಿಸೋನು, ನಾನೆಲ್ಲಾರು ಓಡಿಸ್ತೀನ ಅಲ್ವದರ? ಅತ್ಲಾಗಿಂದ ಊರಿಂದ ಅಲ್ಲಿ ಎಡೆ ಊಟ ಮಾಡ್ಕೊಂಬರೋವರೆಗೂ ನಾನೇ ಕರೆಕ್ಟಾಗಿ ಓಡಿಸ್ಕೊಂಡ್ ಬರ್ಲಿಲ್ವಲ್ಲ, ಇವಾಗ್ಲೂ ಹಂಗೆ ಓಡಿಸ್ಕೊಂಡು ಹೋಗ್ತೀನಿ, ಸುಮ್ಮ ಕೂತ್ಕ. ಓಹೋ ಏನ್ ಸೀಮೆಗಿಲ್ದವ್ನು ಇವನು ಒಬ್ನೇ ಗಾಡಿ ಓಡ್ಸೋರಂಗೆ, ಏನ್ ಹಂಗ್ ಓಡ್ಸು ಹಿಂಗ್ ಓಡ್ಸು, ಗುಂಡಿಲ್ ಬಿಡ್ಬೇಡ ಹಂಗೆ ಹಿಂಗೆ ಅಂತಾನೆ. ನಾನು ಓಡ್ಸೋದ್ ಹಂಗೆ ಕಣಲ್ಲ, ಸುಮ್ಮ ಕೂತ್ಕಳ. ಆಹಾ ಏನ್ ಅವತ್ತು ಒಂದ್ ದಿವಸ ನಮ್ಮ ಅಜ್ಜಿಗೆ ಅವತ್ತು ಏನೋ ಅಥಾರಿಟಿ ಸಿಗ್ದಲೆ ಒಂಚೂರು ಗಾಡಿ ಜಾರ್ಬಿಟ್ಟು ಒಂದ್ ಸ್ವಲ್ಪ ಇದಾಗಿರೋದಕ್ಕೆ ಅದನ್ನೇ ಇಟ್ಕೊಂಡ್ಬಿಟ್ಟಾನೆ. ಏನ್ ನನ್ನ ಗಾಡಿ ಓಡ್ಸಕ್ಕೆ ಬಿಡ್ತಿಲ್ಲ ಅತ್ಲಾಗಿ. ಹ್ಮ್ ಕೆಡವಾಗ್ತೀಯ ಕೆಡವಾಗ್ತೀಯ ಅಂತ ನೀನ್ ಹಿಂಗೆ ಹೇಳ್ತಿರು, ನೀನು ಗ್ಯಾರಂಟಿ ಉದುರ್ಸೇ ಹೋಗೋದು ಇವತ್ತು. ಆಹಾ ಸುಮ್ಮ ಕೂತ್ಕೊಳ್ಳ, ಸುಮ್ನೆ ಗಾಡಿ ಓಡಿಸಿದೀನಿ ಆರಾಮಾಗಿ. ನಾನು ಗಾಡಿ ಓಡಿಸೋನ್ಗೆ ಹಿಂಗೆ ಹಿಂದಿಂದಾನು ಹಿಂಗೆ ಹಿಂಗೆ ನಿಧಾನ ನಿಧಾನ ಅಂತ ಹೇಳಿರಿ, ಎತ್ಲಾಗಿಂದ ಗಾಡಿ ಓಡಿಸೋಣ, ನನಗೆ ತಲೆ ಕೆಟ್ಟೋಗಂಗ ಆಗ್ತೈತೆ. ಸುಮ್ಮ ಕೂತ್ಕೋಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ, ಇಲ್ಲ ಅಂದ್ರೆ ಮತ್ತೆ ಏನಿಲ್ಲ ನೋಡು, ಇಲ್ಲ ಅಂದ್ರೆ ಇಳ್ಕ ಅತ್ಲಾಗಿ ಬಿಟ್ಟು ಹೋಗ್ತೀನಿ. ಇನ್ನೇನು ತೋಟದ ದಾರಿಲಿ ಬಂದಿದ್ದೆ ಬದ್ಲಾಗಿ ಆ ಊರಿಗೆ ಬರುವಂತೆ ನಡ್ಕೊಂಡು ಇನ್ನೇನು ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ.
ನೋಡ ನೋಡ ಇನ್ನೊಂದು ಮಗುನ್ನು ಅಬ್ಬಬ್ಬಬ್ಬ ಅಲ್ವದಲ್ಲ, ಜೊತೆಲಿ ಏನ ನಮ್ ರಂಗಪ್ಪ ಕರ್ಕೊಂಡೋಗೋಣ ಮಟನ್ ಊಟ ಮಾಡಕ್ಕೆ ಅಂತ ಊಟ ಮಾಡಿಸ್ಕೊಂಡು ವಾಪಸ್ ಕರ್ಕೊಂಬಂದ್ರೆ ನಮ್ ರಂಗಪ್ಪ ಅಂತ ನೀನು ಅರ್ಧ ದಾರಿಲಿ ಬಿಟ್ಟು ಹೋಗ್ತೀಯ ನನ್ಗೆ. ಪರವಾಗಿಲ್ಲ ಕಣಲ್ಲ ಹಂಗಾರೆ. ಆ ಹ್ಞೂ ಸರಿ ಕಣ, ಆಯ್ತು ಬಿಡಪ್ಪ ಹಂಗಾರೆ, ಇಳಿದು ಹೋಗ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನೇನು ನಿನ್ ಗಾಡಿನೇ ತಾನೇ ಇಳಿದು ಹೋಗುವಂತ ಹೇಳೋದಾದ್ಮೇಲೆ ಇನ್ನೇ ಯಾಕೆ ಕೂತ್ಕೊಳ್ಳೋಣ ನಿನ್ ಗಾಡಿ ಮೇಲೆ. ಹ್ಞೂ ಹೆಂಗ ಸದ್ಯ ಬಿದ್ದು ಕೈ ಕಾಲು ಮುರ್ಕೊಳ್ಳೋದಕ್ಕಿಂತ ಏನಲ್ಲ, ಹೋಗ್ಬಿಡ್ತೀನಿ ಕಣಪ್ಪ ಇಳಿದು.
ನೋಡೋಣ ಅದ್ ಹೆಂಗ್ ಇಳ್ದೋಕೆ ಇಳ್ದೋಗಲ್ಲ ನೋಡ್ತೀನಿ ನಾನು ಮಗನೇ ನೀನು. ಹಾ ಇನ್ನೊಂದ್ ದಿವಸ ನನ್ ಗಾಡಿ ಮೇಲೆ ಕೂರ್ಸ್ಕೊಂತೀನಿ ಅಂತ ಕಡಿದ್ಯಾ ನಿನ್ಗೆ? ಹಾ ಎದ್ದಡ್ಕಲ್ಲ ನೀನು ಬರ್ತೀಯಲ್ಲ ರಂಗಪ್ಪ ಅನ್ಕೊಂಡು ತೋಟದ ಹತ್ರ ಎಲ್ಲ ಮಾತಾಡ್ಸಕ್ ಬರ್ತೀಯಲ್ಲ, ಒಂದ್ ದಿವಸನೂ ಮಾತಾಡ್ಸಲ್ಲ ಕಳ, ಇನ್ನೊಂದ್ ದಿವಸ ಮಾತಾಡ್ಸಿದ್ರೆ ಕೇಳು ನನ್ನ ಮಗನೇ ನಿನ್ಗೆ. ಇಳ್ದೋಗ ಅದ್ ಹೆಂಗ್ ಹೋಗ್ತೀಯ ನೋಡ್ತೀನಿ.
ಇವನು ಮನ್ಕಾಯಿ ಹೋಗ ಹೋಗತ್ಲಾಗಿ ನಾನು ಹೋಗಿ ಹೋಗಿ ಇವತ್ತು ಯಾವ ಎಡಗಡೆ ಎದ್ನೋ ಏನೋ ಒಂದೂ ಗೊತ್ತಾಗ್ತಿಲ್ಲ ಕಣಪ್ಪ. ಇವನ ಹತ್ರ ಸಿಗಾಕೊಂಡ್ಬಿಟ್ಟು ಬ್ಯಾಡ ಕಣಪ್ಪ ನನ್ಗೆ, ತಿಂದಿದ್ದೆಲ್ಲ ಹಂಗೆ ಅರ್ಗೋಯ್ತ್ ಕಳ್ಳೆ ರಂಗಪ್ಪ, ಏ ನಿಧಾನ ಕೊಡ್ಸೋ ಹಂಗಲ್ ಕಳ್ಳ, ಭಯ ಅಂದ್ರೆ ಭಯಾನೇ ಕಣೋ, ನಿನಗೆ ಗೊತ್ತಾಗಲ್ಲೋ, ವಯಸ್ಸಾಯ್ತು ಕಳ್ಳ ನಮ್ಗೆ.
ಏನಾರು ಹೆಚ್ಚು ಕಮ್ಮಿ ಏನಾರು ಆಯ್ತು ಅಂದ್ರೆ ಕೈಯ ಕಾಲ ಏನಾರು ಮಾಡ್ಕೊಂಡ್ಬಿಟ್ಟು ಅಂದ್ರೆ ವಯಸ್ಸಾದಿನ ಕಾಲಕ್ಕೆ ಹ್ಞೂ ಯಾರು ನೋಡ್ತಾರೆ ಹೇಳು? ನೋಡಿದ್ರು ಮೂಲೆಯಲ್ಲಿ ಕೂತ್ಕೊಂಡ್ಬಿಡ್ತೀವಿ ಕಡ್ಲ. ಹೆಂಗ ಹೊಲದ್ದು ತೋಟದ್ದು ಕೆಲಸ ಮಾಡ್ಕೊಂಡು ಹಸ್ಗುಳಿಗೆ ಮೇಯಿಸ್ಕೊಂಡು ಹಾಲು ಹಾಕೊಂಡು ಹೆಂಗ ನೆಮ್ಮದಿಯ ಜೀವನ ಮಾಡ್ತಿದೀವಿ. ಹೆಚ್ಚು ಕಮ್ಮಿ ಏನಾರು ಆಗ್ಬಿಟ್ಟು ಕೈಯ ಕಾಲ ಏನಾರು ಆದ್ರೆ ನಾವೇನು ಹುಡುಗರೆಲ್ಲ ತಿರ್ಗಾ ಕೈ ಕಾಲಿ ಮೂಳೆ ಏನಾದ್ರು ಆಗ್ಬಿಟ್ರೆ ತಿರ್ಗಾ ನಾವು ರೆಡಿ ಆಗೋದಕ್ಕೆ ನೀನೇ ಹೇಳು. ಹ್ಞೂ ಅರ್ಥ ಮಾಡ್ಕೊಂಡು ಗಾಡಿ ಓಡಿಸಪ್ಪ, ನನಗೆ ಭಯ ಆಗುತ್ತೆ.
ಇನ್ ಹೆಂಗ್ಲಾ ಓಡಿಸ್ಬೇಕು? ಮಾಮೂಲಿ ಓಡಿಸ್ತಿಲ್ವಲ್ಲ ಗಾಡಿನ, ಸುಮ್ಮನೆ ಕೂತ್ಕೊಳ್ಳ ನೀನು. ಅಯ್ಯ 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 ಅಯ್ಯ, ನೀನು ಒಂದು ಆಡ್ತೀಯ ಆಡ್ತೀಯಪ್ಪ. ನನ್ಗಂತೂ ನಿನ್ನಿಂದ ಒಳ್ಳೆ ಕತೆ ಆಗೋಯ್ತ್ ಕಳ್ಳ. ನನ್ ಜೀವಮಾನ ಇರೋವರೆಗೂ ಇನ್ನೊಂದ್ ದಿವಸ ನನ್ ಗಾಡಿ ಮೇಲೆ ಕೂರಿಸ್ಕೊಂತೀನಿ ನೋಡ್ಲ ನಿನಗೆ. ಹ್ಞೂ ಬೈಕ್ ಓಡ್ಸೋಕ್ ಬಿಡ್ತಿಲ್ಲ ಕಳ್ಳ, ಆವಾಗ್ಲಿ ನಾನು ನೋಡ್ತಿದ್ದೀನಿ. ಏನ್ ನಿಧಾನ ನಿಧಾನ ಅನ್ಕೊಂಡು ಏನ್ ಪ್ರಾಣದ ಮೇಲೆ ಈ ಪಾಟಿ ಆಸೆ ಐತಲ್ಲ ಶಂಕರಪ್ಪ ನಿನಗೆ. ಸುಮ್ಮ ಕೂತ್ಕೊಳ್ಳೋ.
ಹೋಗಪ್ಪ ಅತ್ಲಾಗಿ, ನಿನ್ಗೆ ಹೇಳಕ್ ಬಂದ್ರೆ ನೀನ್ ಕೋಪ ಮಾಡ್ಕೊಳ್ತೀಯ. ನನಗಿಲ್ಲಿ ಹಿಂದೆ ಕುಂತಿರೋನು ಗೊತ್ತಾಗ್ತೈತೆ ಅದ್ ಕಷ್ಟ ಏನಂತ. ಹ್ಞೂ ನೀನೇನ್ ಹೇಳು ನೀನು? ಆ ಗೌಡ್ರೆಲ್ಲ ಹೇಳಿರು, ಅಪ್ತಪ್ಪಿ ಏನಾರು ರಂಗಪ್ಪನ ಗಾಡಿ ಹಿಂದ್ಗಡೆ ಏನಾರು ಕೂತ್ಕೊಂಡ್ ಗಿತ್ಕೊಂಡಿಯ ಮತ್ತೆ ನಿನ್ಗೇನು ಚಳಿ ಜ್ವರ ಎಲ್ಲ ಬಿಡಿಸ್ಬಿಡ್ತಾನೆ ಅಂತ ಹೇಳ್ದ. ಹ್ಞೂ ನನ್ಗೆ ಹಂಗೆ ಆಗ್ತಿರೋದು ಇವಾಗ. ನಾನು ಇನ್ನೊಂದ್ ದಿವಸ ಏನಾದ್ರೂ ನಿನ್ ಗಾಡಿ ಮೇಲೆ ಕೂತ್ಕೊಂಡ್ರೆ ಕೇಳಪ್ಪ ನೀನು, ನೀನ್ ಏನ್ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ. ಇವತ್ತು ಏನೋ ಗ್ಯಾಚಾರ ಕೆಟ್ ಕೂತ್ಕೊಂಡ್ಬಿಟ್ಟಿದ್ದೀನಿ, ತಡಿ ಅತ್ಲಾಗ ಹೋಗ್ಲಿ ಅತ್ಲಾಗಿ. ಹೌದಲ್ಲ, ಈ ಕಡೆ ತೋಟದ ದಾರಿಲಿ ಯಾಕೆ ಹೋಗ್ತಿದ್ಯಾ? ಸೀದಾ ಊರ್ ಕಡೆ ಹೊಡಿಯೋ ಗಾಡಿ, ಊರಿಗೆ ಹೋಗೋರು. ಹ್ಞೂ ತಿರ್ಗಾ ತೋಟದ ಹತ್ರ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ ಇವಾಗ?
ಸುಮ್ಮಗ್ ಬಾರ್ಲ, ಮೊದ್ಲು ಹೋಗಿ ತೋಟದ ಹತ್ರ ಹೋಗ್ ಬರಂಕಂಡ್ ಬಾರೋ. ಓಹೋ, ಇಲ್ಲಿ ಮಂತ ಹೋಗ್ಬಿಟ್ಟು ಇಷ್ಟ್ ಬಿರನೆ ಎಲ್ಲ ಮಾಡ್ತೀಯ? ತಿರ್ಗಾ ಎಡೆಗ್ ಬೇರೆ ಹೋಗ್ಬೇಕಂತ, ಅಲ್ಲಿ ಊಟಕ್ ಬೇರೆ ಹೋಗ್ಬೇಕಂತ ಅರ್ಜೆಂಟ್ ಅರ್ಜೆಂಟಾಗಿ ಬೇರೆ ಕರ್ಕೊಂಡು ಹೋಗ್ಬಿಟ್ಟೆ. ಅಲ್ಲಿ ಹಸುಗಳಿಗೆ ಮೇವಾಗ್ ಬೇರೆ ಬಂದಿದ್ದು, ನಮ್ಮ ಹುಡುಗಂಗ್ ಬೇರೆ ಹೇಳ್ ಬಂದಿದ್ದೆ. ಅವನೇನು ಹೋಗಿದಾನ ಹೋಗಿಲ್ವಾಗ ಒಂದು ಗೊತ್ತಿಲ್ಲ. ಅತ್ಲಾಗಿ ಹೋಗ್ಬಿಟ್ಟು ತಿರ್ಗಾ ಹಸುಗಳಿಗೆ ಮೇವಾಗ್ಬಿಟ್ಟು ಒಂದ್ ಗಳಿಗೆ ಕೂತ್ಕೊಂಡು ಎಳ್ನೀರ್ ಪಳ್ನೀರ್ ಕುಡ್ಕೊಂಡು ತಿಂದಿದ್ದೆಲ್ಲ ಅರಗ್ಲಿ ಒಂಚೂರು ತೋಟದೆಲ್ಲ ತಿರ್ಗಾಡ್ಕೊಂಡು ಕಾಯಿ ಪಾಯಿ ಬಿದ್ದಿರುತ್ತೆ ಉದುರಿರುತ್ತೆ, ಹೋಗಿ ಎತ್ಕೊಂಡ್ ಬಂದ್ಬಿಟ್ಟು ಅಲ್ಲಿಟ್ಟು ಒಂಚೂರು ತಿರ್ಗಾಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ತಂಪಾಗಿ ಬರೋದಂತೆ ಬಾ. ಅಲ್ಲಿ ಮಂತ ಹೋಗ್ಬಿಟ್ಟು ಇನ್ನೇನ್ ಮಾಡ್ತೀಯ? ಮಂತ ಹೋದ್ರು ನೀನೇನ್ ನೀನ್ ಮಂತ ಹೋಗ್ತೀಯೋ? ಓಹೋ, ನಿಮ್ಮ ಅಜ್ಜಿ ಬೈತಂತ ಅರ್ಧ ನೀನು. ಇವನು ಗಿರೀಶಣ್ಣಾರ್ ಹೋಟ್ಲ್ ಹತ್ರ ಕೂತ್ಕೊಂಡು, ಗಿರೀಶಪ್ಪರ್ ಹೋಟ್ಲ್ ಹತ್ರ ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಆಟ ಬಡ್ಕೊಂಡು ತಿರ್ಗಾ ತೋಟದ ಹತ್ರನೇ ತಾನೇ ಬರೋದು. ಬಾರ ಹೋಗ್ ಬರೋಣ. ಹೋಗ್ಬಿಟ್ಟು ಎಳ್ನೀರ್ ಪಳ್ನೀರ್ ಕುಡ್ಕೊಂಬರ ಅನ್ಕೊಂಡ್ ಬಾರ. ಯಾಕ ಬಾಯಾರಿಕೆ ಆಗಂಗ ಆಗ್ತೈತ್ ನನ್ಗೆ ಯಾಕ?
ಆಮೇಕಿಂದ ಹೋದ್ರೆ ಆಗುತ್ಕೊಂಡು ಬಾರು ಅಂತ ಅರ್ಜೆಂಟ್ ಏನೈತೆ ಅಲ್ಲಿ? ಓ ಇವಾಗ ತೋಟದ ಹತ್ರ ಹೋಗೋಣಂತ ಹೇಳ್ತಿದ್ಯಲ್ಲ, ಆ ತೋಟದ ದಾರಿ ಬೇರೆ ಸರಿ ಇಲ್ಲ ಏನಿಲ್ಲ. ಹ್ಞೂ ಹ್ಞೂ ಎಲ್ಲ ಮಳೆ ಬಂದ್ಬಿಟ್ಟು ಅಟ್ಲು ಬೇರೆ ಆಗೈತ್ ಕಣೋ, ದಾರಿ ಬೇರೆ ಸರಿ ಇಲ್ಲವು. ತಿರ್ಗಾ ಜಾರಿ ಪಾರಿ ಮತ್ತೆ ಗಾಡಿ ಗಿಡಿ ಸ್ಕಿಡ್ ಆದತ್ತು ಮತ್ತೆ ನಿನ್ಗೆ ಅಥಾರಿಟಿ ಬೇರೆ ಸಿಗಲ್ಲ ಗಾಡಿ. ಹ್ಞೂ ಏನಾರು ಹೆಚ್ಚು ಕಮ್ಮಿ ಆದತ್ತು ಸುಮ್ಮಗ್ ಬಾ. ನೀನು ತೋಟದ ದಾರಿಲಿ ಏನಾರು ಓಡಿಸೋದಿದ್ರೆ ತಗೊಂಬ ಇಲ್ಲಿ, ನಾನೇ ಓಡಿಸ್ಕೊಳ್ತೀನಿ. ನೀನ್ ಹಿಂದೆ ಕೂತ್ಕೊಂಡು ನೀನ್ ಸುಮ್ಕೆ.
ಸುಮ್ಮ ಕೂತ್ಕೊಳ್ಳ ಶಂಕರಪ್ಪ, ಅದ್ ಯಾಕೆ ಹಿಂಗ ಆಡ್ತೀಯ? ಒಳ್ಳೆ ಚಿಕ್ಕ ಮಕ್ಳ ಆಟ ಮಾಡೋ ಮಾಡ್ತಿದೀಯಲ್ಲ ನೀನು. ಅಯ್ಯ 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 ಅಯ್ಯ, ನೀನೊಂದು ಆಡ್ತೀಯ ಆಡ್ತೀಯಪ್ಪ. ಅಕ್ಕಪಕ್ಕದವರೆಲ್ಲ ಯಾರು ಏನ್ ಅನ್ಬೇಕಲ್ಲ, ನಿಜವಾಗ್ಲೂ ನನ್ಗೆ ದಿಟ್ಟವಾಗ್ಲೂ ಗಾಡಿ ಓಡ್ಸಕ್ ಬರಲ್ಲ ಅನ್ಬೇಕು, ಹಂಗ ಆಡ್ತಿದ್ಯಪ್ಪ ನೀನಂತೂ. ಸುಮ್ಮ ಕೂತ್ಕೊಳ್ಳಲೇ ಥು ಹೋಗತ್ಲಾಗಿ. ಯಾರು ಅಕ್ಕಪಕ್ಕದವ್ರ ಅನ್ನೋರು ಏನಂತಾರಲ್ಲ.
ಕಣ ಆಯ್ತು ಬಿಡಪ್ಪ, ಏನಾರ ಮಾಡ್ಕತ್ಲ ಕಣ ಮುಚ್ಕೊಂಡ್ ಕೂತ್ಕೊಂಡ್ಬಿಡ್ತೀನಿ ಅತ್ಲಾಗಿ. ಇನ್ನೇನು ಮಾಡೋಣ ಹಣೆ ಬರಕತ್ಲಾಗಿ. ಓ ಏನ ಇವತ್ತು ಒಂದ್ ದಿವಸ ಏನ ನನ್ ಗ್ಯಾಚಾರ ಕೆಟ್ಟ ಏನೋ ಗೊತ್ತಿಲ್ದಲೆ ಓ ನಿನ್ ಗಾಡಿ ಮೇಲೆ ಕೂತ್ಕೊಂಡಿದ್ದಕ್ಕೆ ಇವತ್ತು ಒಂದ್ ದಿವಸ ಏನಾರ ಆಗ್ಲಿ ಅತ್ಲಾಗಿ. ಕೈಯಾರ ಮುರ್ಕೊಳ್ಳಿ, ಕಾಲಾರ ಮುರ್ಕೊಂಡು ಹೋಗ್ಲಿ, ಬಿದ್ದಾರ ಬಿಟ್ಕೊಳ್ಳಿ, ಇನ್ನೇನು ಮಾಡೋಣ, ಸುಮ್ಮ ಕೂತ್ಕೊಂಡ್ಬಿಡ್ತೀನಿ. ಏನಾರ ಮಾಡ್ಕ ಅತ್ಲಾಗಿ ಎಲ್ಲಾರ ಕರ್ಕೊಂಡು ಹೋಗತ್ಲಾಗಿ. ಹೋಗು ಸುಮ್ಕೆ ಊರಿಗೆ ಹೋಗ ನಡ್ಲ ಅತ್ಲಾಗಿ. ಹೋಗ್ಬಿಟ್ಟು ಒಂಚೂರು ಅಲ್ಲೇ ಮಂತವ್ಲೆ ನೀರ್ ಗೀರ್ ಕುಟ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಆಮೇಲೆ ಬಂದ್ರೆ ಆಗುತ್ತೆ ಬಾರ್ಲಾ ಅಂತ ಹೇಳಿದ್ರೆ ಮಾತೆ ಕೇಳಂಗಿಲ್ಲ ಅಲ್ಲೇ. ಓ ಏ ಹೋಗತ್ಲಾಗಿ.
ಅಲ್ಲ ಶಂಕರಪ್ಪ, ಮಟನ್ ಊಟ ಮಾತ್ರ ಬಲು ಚೆನ್ನಾಗಿತ್ತು ಕಳ್ಳ, ಬಹಳ ಚೆನ್ನಾಗಿ ಮಾಡ್ಸಿದ್ರು ಅಲ್ವೆಲ್ಲ? ಆ ಒಳ್ಳೆ ನೆಣವಾಗಿತ್ತು ಮಾತ್ರ, ಒಳ್ಳೆ ರುಚಿ ಇತ್ತು. ಈ ಚಳಿಗೂ ಒಳ್ಳೆ ಮಳೆ ಬರ್ತಿರೋದಕ್ಕೂ ಆ ಆ ಒಳ್ಳೆ ಖಾರ ಖಾರವಾಗಿ ಮಸಾಲೆ ಎಲ್ಲ ಹಾಕ್ಸ್ಬಿಟ್ಟು ಬಲು ಚೆನ್ನಾಗಿ ಮಾಡ್ಸಿದ್ರು ಕಣ. ಹ್ಞೂ ನಾನು ಮಾತ್ರ ಕಾ ಇದು ಕಾಳಿಂದು ಇದು ಮಾಡಿದ್ರು ನೋಡು, ಹ್ಞೂ ಅದೊಂದು ಎರಡೆರಡು ಮೂರ್ ಮೂರ್ ಸಲ ಹಾಕಿಸ್ಕೊಂಡು ತಿನ್ಬಿಟ್ಟೆ ಕಣ. ಹ್ಞೂ ಒಳ್ಳೆ ಮಾತ್ರ ಹೇಳಿ ಹೇಳಿ ಮಟನ್ ಎಲ್ಲ ಊಟ ಬಡ್ಸಿದ್ರು, ಎರಡೆರಡು ಸಲ ಮಟನ್ ಹಾಕೊಂಬಂದ್ರು. ಆ ಆ ಕೋಳಿದು ಅದೆಂತದ ಫ್ರೈ ಮಾಡ್ಸಿದ್ರು, ಕಬಾಬ್ ಮಾಡ್ಸಿದ್ರು, ಒಂದೊಂದು ಮೊಟ್ಟೆ ಹಾಕಿದ್ರು. ಹಾ ಹೊಟ್ಟೆ ಎಲ್ಲ ತುಂಬಿಡ್ತು ಕಣಪ್ಪ ನನಗಂತೂ. ಹ್ಞೂ ಬಲು ಚೆನ್ನಾಗಿತ್ತು ಮಾತ್ರ ಊಟ ಮಾತ್ರ. ಹ್ಞೂ ಚೆನ್ನಾಗಿತ್ತಲ್ವೇ ಅಲ್ಲ ಶಂಕರಪ್ಪ?
ಏ ಹ್ಞೂ ಕಣ ರಂಗಪ್ಪ, ಊಟದ ಬಗ್ಗೆ ಏನು ಮಾತಾಡಂಗಿಲ್ಲ ಕಣಿ ಹೇಳು. ಹ್ಞೂ ಬಲು ಚೆನ್ನಾಗಿ ಮಾಡ್ಸಿದ್ರು ಮಾತ್ರ. ಎರಡೆರಡು ಸೌಟು ಕೇಳಿ ಕೇಳಿ ಮಟನ್ನು ಹಾಕ್ಸಿರು, ಹಂಗೇನೇ ಕಾಳು ಹಾಕಿರು, ಇನ್ನೇನು ಅದೆಂಥದ್ದು ಕೋಳಿದು ಬೇರೆ ಚಿಕನ್ದು ಬೇರೆ ಫ್ರೈ ಎಲ್ಲ ಮಾಡಿಸಿದ್ರು, ತಿರ್ಗಾ ಕಬಾಬ್ ಮಾಡಿಸಿದ್ರು, ತಿರ್ಗಾ ಮೊಟ್ಟೆ ಬೇರೆ ಹಾಕೊಂಬಂದ್ರು. ಆ ನಾನು ಮಾತ್ರ ಎರಡು ಮುದ್ದೆ ನುಂಗ್ಬಿಟ್ಟೆ ಕಣ್ಲ ಇವತ್ತು. ಮುದ್ದೆ ಮಾತ್ರ ಚೆನ್ನಾಗೇ ಆ ಸಾಂಬಾರು ಒಳ್ಳೆ ರುಚಿಯಾಗಿ ಮಾಡಿದ್ರು. ಸಾಂಬಾರ್ಗೂ ಅದಕ್ಕೂ ಎರಡು ಮುದ್ದೆ ತಿನ್ಬಿಟ್ಟೆ. ನನಗಂತೂ ಸಿಕ್ಕಾಬಟ್ಟೆ ಹೊಟ್ಟೆ ಹಸ್ತಿತ್ತು. ಬೆಳ ಬೆಳಗ್ಗೆನೇ ಬೇರೆ ತಿಂದಿದ್ದೆ, ಎಂಟು ಗಂಟೆಗೆ ನಾನು ತಿಂಡಿ ತಿಂದವನು, ಹೊಟ್ಟೆ ಬೇರೆ ಹಸ್ತಿತ್ತು. ಅದಕ್ಕೂ ಅದಕ್ಕೂ ಸಾಂಬಾರು ಬಲು ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು ಮಾತ್ರ. ಊಟ ಮಾತ್ರ ಎಲ್ಲದೂ ಚೆನ್ನಾಗಿತ್ತು. ಏನಂದ್ರೆ ನನಗೆ ಅದೆಂಥದ್ದು ಗೀ ರೈಸು ಅಂತ ಹೇಳಿರು ನೋಡು, ಅದು ತಿಂದಾದ್ಮೇಲೆ ನನಗೆ ಸಿಕ್ಕಾಬಟ್ಟೆ ಹೊಟ್ಟೆ ತುಂಬಿದ್ಬಿಡಂಗಾಯ್ತು ಒಂಥರ. ಹ್ಞೂ ಹೊಟ್ಟೆನೆ ತುಂಬಿಡಂಗಾಯ್ತು. ಸುಮ್ಮನೆ ನಾನು ಮಾಮೂಲಿ ಅನ್ನ ಹಾಕಿಸ್ಕೊಂಡು ತಿಂದಿದ್ರು ಆಗ್ತಿತ್ತು, ಏನೋ ಚೆನ್ನಾಗೈತೆ ಅಂತ ತಿನ್ಬಿಟ್ಟು ಹೊಟ್ಟೆ ತುಂಬಂಗಾಯ್ತು. ಹ್ಞೂ ಮಾತ್ರ ಊಟ ಮಾತ್ರ ಬಲು ಚೆನ್ನಾಗಿತ್ತು ಕಣ್ಬಿಡು. ಊಟದ ಬಗ್ಗೆ ಏನು ಮಾತಾಡಂಗಿಲ್ಲ, ಚೆನ್ನಾಗೂ ಬಡ್ಸಿರು ಮಾತ್ರ. ಹ್ಞೂ
ಅದಿರ್ಲಿ ಕಳ್ಳ ಶಂಕರಪ್ಪ, ನಮ್ಮೂರವ್ರು ಯಾರು ಕಾಣಿಸ್ತಾ ಇಲ್ವಲ್ಲ? ಹಾ ನಾವಿಬ್ರೇ ಮಾತ್ರ ಇದ್ದುವಪ್ಪ. ನಾನು ನಮ್ಮೂರವ್ರು ಯಾರು ಕಾಣಿಸ್ತಾನ ಅನ್ಕಂಡೆ, ಯಾರು ಕಾಣಿಸ್ತಿಲ್ಲ. ಗೌಡ್ರೆಲ್ಲ ಬಂದಿದಾರಂತ ನೀನ್ ನೋಡಿದ್ರೆ ಹೇಳ್ದಪ್ಪ, ಯಾರು ಒಬ್ರು ಕಾಣಿಸ್ತಿಲ್ವಲ್ಲ?
ಇಲ್ಕಣವು ಅವರೆಲ್ಲ ಹನ್ನೆರಡು ಹನ್ನೆರಡುವರೆಗೇನೆ ಊಟ ಮಾಡ್ಕೊಂಡು, ಅದೇ ಫಸ್ಟ್ನೇ ಪಂಕ್ತಿಗೆ ಊಟ ಮಾಡ್ಕೊಂಡು, ಫಸ್ಟ್ನೇ ಪಂಕ್ತಿ ಎರಡನೇ ಪಟ್ಟಿಗೆ ಊಟ ಮಾಡ್ಕೊಂಡು ಅಲ್ಲ ಹೋಗ್ಬಿಟ್ರು ಕಣಪ್ಪ. ಅವ್ನ್ ಗಂಗಣ್ಣ ಆಗ್ಲಿ, ಅವ್ನ್ ನಿಂಗಣ್ಣ ಆಗ್ಲಿ, ಹಂಗೆ ಅವ್ರೆಲ್ಲಾರು ಅಷ್ಟೇ, ಗೌಡ್ರು ಎಲ್ಲಾರು ಊಟ ಮಾಡ್ಕೊಂಡು ಹೋಗ್ಬಿಟ್ರು. ಹ್ಞೂ ನನಗೆ ಯಾವಾಗ ಗೊತ್ತಾ ಕರ್ದಿದ್ದವ್ರು, ಹನ್ನೊಂದು ಗಂಟೆಗೆ ಕರ್ದಿದ್ದು. ಏ ಬಾರ ಎಲ್ಲ ಎಡೆ ಆಗೈತೆ ಬಾರ ಊಟ ಮಾಡ್ಕೊಂಡ್ ಬರೋಣ, ಪಾಪ ಅವ್ನು ಇವನ್ ಕರ್ಕೊ ಕರ್ದೋಗಿದ್ದಾನೆ ಬರ್ರು ಬರ್ರು ಅಂತ ಕರೆದ್ರು. ನಾನು ನಿಂತಾವ್ ಬಂದ್ಬಿಟ್ಟೆ ನೋಡು, ಹಂಗಾಗಿ ಒತ್ತು ಮಾಡ್ಕೊಂಡ್ ಬಂದೆ ಅಷ್ಟೇ. ಓ ಊರವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋದ್ರು ಪಾಪ ಎಲ್ಲಾರುನು. ಹ್ಞೂ ಕಡೆಗಂದ್ರೆ ನಾವಿಬ್ರೇ ನೋಡುಪ್ಪ.
ಹೌದನ್ನಪ್ಪ ಹಂಗಾರೆ ಹ್ಮ್, ನಾವೇ ಕಣ ಒಂಚೂರು ಗೊತ್ತಿಲ್ದವ್ರು ಅಂದ್ರೆ ಹ್ಮ್ ಎಲ್ಲಾರು ಹೋಗ್ಬಿಟ್ಟಲ್ಲ ಊಟ ಮಾಡ್ಕೊಂಡೆಲ್ಲ ಬಂದಾರ ನೋಡ್ಲಿ ಅಕ್ಕ ಹಾಕು. ಆ ಅದಿರ್ಲಿ ಕಳ್ಳ ಶಂಕರಪ್ಪ, ಆ ಅವನು ಗಂಗಣ್ಣ ಆಗ್ಲಿ ಒಂದೇ ಒಂದು ಮಾತು ಕರ್ದಾನೆ ನೋಡ್ಲಾ. ಗಂಗಣ್ಣ ಆಗ್ಲಿ ನಮ್ದು ಇವ್ರು ಹ್ಮ್ ನಮ್ಮ ಇವ್ರು ಗೌಡ್ರಾಗ್ಲಿ ಒಬ್ರಾದ್ರೂ ಒಂದೇ ಒಂದು ಮಾತು ಬರ್ತೀಯಲ್ಲ ರಂಗಪ್ಪ ಅಂತ. ಹಾ ನೀನ್ ಕರೆದಿದ್ದಕ್ ಸರಿ ಆಯ್ತು ನೋಡಲ್ಲ ಅಕ್ಕ ಹಾಕು. ನಮ್ ಗೌಡ್ರು ನಾವು ನಮ್ಗೆ ಬಿಟ್ಟು ಹೋಗಿದಾರಲ್ಲ ಗೌಡ್ರು. ಹಾ ಶಂಕರಪ್ಪ. ಓ ಏನಲ್ಲ ಶಂಕರಪ್ಪ ರಂಗಪ್ಪ, ಆ ಬೈಕ್ ನಲ್ಲಿ ಫುಲ್ ಜಾಲಿ ಜಾಲಿಯಾಗಿ ಹೋಗ್ತಿದ್ರಲ್ರೋ. ಆ ಅಬ್ಬಾ ಅಬ್ಬಾ ಹೋಗ್ತಿರೋದ್ ನೋಡ್ರು ನೀವ್ ಹೆಂಗ್ ಹೋಗ್ತಿದ್ದೀರಂತ. ಎಲೆ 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 ಗುತ್ಸು ಗಿಚ್ಸಿರ ನಿಲ್ಸ್ರೋ ಒಂದ್ಗಳಿಗೆ. ಗೌಡ್ರೆ ಈ ಕಡೆ ಬರ್ರಿ ಗೌಡ್ರೆ, ಏ ಗಾಡಿ ಬೇರೆ ಅಥಾರಿಟಿ ಸಿಗಲ್ಲ ಏನಿಲ್ಲ, ರೋಡ್ ಮಧ್ಯದಲ್ಲಿ ಬಂದ್ ನಿಂತಿದ್ರಲ್ರಿ ಗೌಡ್ರೆ, ಈ ಕಡೆ ಬರ್ರಿ ಈ ಕಡೆ ಬರ್ರಿ. ಆ, ನಿಲ್ಸಲ್ಲ ರಂಗಪ್ಪ, ಅದೇ ಯಾಕೆ ಹಿಂಗ್ ಆಡ್ತೀಯ? ಆ ಈ ಕಡೆ ಬರ್ರಿ ಅಂತ ಈ ಕಡೆ ಆ ಕಡೆ ನಿಲ್ಸಿಲ್ವಲ್ಲ ನಿನ್ ಗಾಡಿ. ಹ್ಮ್ ನಿಲ್ಸು ಅಲ್ಲೇ ಒಂಚೂರು ಬ್ರೇಕ್ ಹಾಕ್ಬಿಟ್ಟು, ಏನ್ ಅಂತ ಅರ್ಜೆಂಟ್ ಏನೈತೆ ಹೋಗುವಂತೆ ನಿಲ್ಸ್ಲ ಒಂದ್ರೇಟು. ಅಲ್ಕಂಡ್ರಿ ಗೌಡ್ರೆ, ಗಾಡಿ ಬೇರೆ ಅಥಾರಿಟಿ ಸಿಗಲ್ಲ ಏನಿಲ್ಲ ನನಗೆ. ಹಾ ಹೆಂಗ ಹೊಸ ಗಾಡಿ ಬ್ರೇಕ್ ಇರೋದಕ್ಕೆ ಸರಿ ಆಯ್ತು, ನೀವು ಬಂದ್ಬಿಟ್ಟು ರೋಡ್ ಮಧ್ಯದಲ್ಲಿ ಅಡ್ಡ ಹಾಕೊಂಡ್ಬಿಟ್ಟು ನೀವು ಗಾಡಿ ನಿಲ್ಲಿಸ್ರಿ ಗಿಡ ನಿಲ್ಲಿಸ್ರಿ ಅಂತ ಹೇಳ್ತೀರಲ್ರಿ ಗೌಡ್ರೆ. ಹೋ ಹೋಗ್ರಿ ಅತ್ಲಾಗಿ. ಇವನು ಶಂಕರಪ್ಪ ಬೇರೆ ಹ್ಮ್ ಸಿಕ್ಕಾಪಟ್ಟೆ ತೂಕ ಬೇರೆ ಇದ ಅನ್ಕೊಂಡ್ರಿ ಗೌಡ್ರೆ, ನನಗೆ ಅಥಾರಿಟಿ ಬೇರೆ ಸಿಗಲ್ಲ. ಅವಾಗ್ಲೇ ನಾನು ಬೆಳಿಗ್ಗೆಯಿಂದ ನಾನು ಅದೇ ಹೇಳ್ಕೊಂಡ್ ಬರ್ತೀನಿ ನನಗೆ ಗಾಡಿ ಓಡಿಸ್ಬೇಕಾದ್ರೆ. ಹ್ಞೂ ನಿಧಾನ ನಿಧಾನ ಕೊಡೋ ಕೆಡು ಗಿಡಿಬಿ ನನಗೆ ಅಂತ ಅವನು ಅಳ್ತಾ ಕುಂತಾನ ಅವನು ಹಿಂದ್ಗಡೆ. ಹಾ ಅಳೋದೊಂದು ಬಾಕಿ ನೋಡ್ರಿ ಗೌಡ್ರೆ ಅವನು. ಹ್ಮ್ ಅಂತದ್ರಲ್ಲಿ ನೀವು ಬೇರೆ ನೀವು ರೋಡ್ ಮಧ್ಯದಲ್ಲಿ ಬಂದ್ಬಿಟ್ಟು ಗಾಡಿ ನಿಲ್ಲಿಸ್ರಿ ಅಂತ ಹೇಳ್ತೀರಾ. ಆ, ಅದ್ಯಾಕಲ್ಲ ರಂಗಪ್ಪ ಹಂಗಾಡ್ತಿರ್ತೀಯ ನೀನು? ಅಲ್ವಲ್ಲ ಒಂದ್ ಗಾಡಿ ಓಡ್ಸಕ್ ಬರಲ್ವಲ್ಲ ನಿನ್ಗೆ? ಹೌದು ನಿನ್ನ ಹೋಗತ್ಲಾಗಿ ಈ ಈಟಷ್ಟು ವರ್ಷದಿಂದ ಗಾಡಿ ಓಡಿಸ್ಕೊಂಡ್ ಬರ್ತಿದ್ಯಪ್ಪ ನೀನು. ಹ್ಮ್ ಇವಾಗ್ಲೂ ಯಾವಾಗಿ ಗಾಡಿ ಓಡ್ಸಕ್ ಕಲ್ತಿಲ್ವಲ್ಲ? ಹಂಗಲ್ ಕಣ್ರಿ ಗೌಡ್ರೆ, ಹ್ಮ್, ಗಾಡಿ ಏನೋ ಓಡಿಸ್ತೀನಿ, ಗಾಡಿ ಓಡಿಸೋದೇ ನಮ್ಗೇನ್ ತೊಂದ್ರೆ ಇಲ್ಲ. ಹ್ಮ್ ಏನ್ ಮಾಡ್ತೀರಾ ಕರೆಕ್ಟಾಗಿ ನನಗೆ ಕೆಲವು ಟೈಮು ಅಥಾರಿಟಿಗೆ ಸಿಗಲ್ಲ. ಹ್ಮ್ ಹ್ಮ್ ಇವ್ನ್ ಶಂಕರಪ್ಪ ಬೇರೆ ತೂಕ ಆದ ಮನುಷ್ಯ ನೋಡು, ಹಿಂದ್ಗಡೆ ಬೇರೆ ಕುಂತಿದ್ದ, ಹಂಗಾಗಿ ನಿಲ್ಸಕ್ ಆಗಲ್ ಕಣ್ರಿ ಗೌಡ್ರೆ ಅಷ್ಟೇ. ಹಾ ಕಣ ಆಯ್ತು ಬಿಡ್ರಪ್ಪ. ಏನೋ ಮಟನ್ ಊಟಕ್ಕೆ ಹೋಗಿದ್ರೇನ್ರು? ಹಾ ಊಟ ಮಾಡ್ಕೊಂಡ್ ಬಂದ್ರ ಏನೋ ಇನ್ನು ಇಲ್ಲೇ ಇದೀರೋ? ಇವಾಗ ಹೋಗ್ತಿದ್ರ ಏನ್ರಲ್ಲ ನೀವು?
ಇಲ್ ಕಣ್ರಿ ಗೌಡ್ರೆ, ಹೋಗಿ ನಾನು ರಂಗಪ್ಪ ಇಬ್ರಳ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬಂದ್ವಪ್ಪ. ಹ್ಞೂ ನೀವು ಬಿಟ್ಟೆ ಹೋಗಿದ್ದೀರಾ, ರಂಗಪ್ಪನ್ ಕರ್ಕೊಂಡ್ ಬರ್ತೀನಿ ತಡ್ರಿ, ನಾನು ರಂಗಪ್ಪ ಬರ್ತೀವಿ ಅನ್ನೋ ಅಷ್ಟ್ರಲ್ಲಿ ನೀವು ಗಾಡಿ ಹಾಕೊಂಡು ಹೊಲ್ಟೆ ಬಿಟ್ಟಿರ ಹೇಳ್ರಿ. ಓ ಓ ನೀವು ಅದೇನೋ ಅಲ್ಲೂ ಕಾಣ್ಲಿಲ್ಲ ಏನಿಲ್ಲ, ಅಷ್ಟ್ ಬಿರನೆ ಊಟ ಮಾಡ್ಕೊಂಡ್ ಬಂದ್ಬಿಟ್ರ ನೀವು.
ಹ್ಞೂ ಕಳ್ಳ ಶಂಕರಪ್ಪ, ಇನ್ನೇನು ಜನಗಳು ಬೇರೆ ಕಡಿಮೆ ಇದ್ರು, ಇನ್ನೇನು ಪಂಕ್ತಿ ಎಲ್ಲ ಖಾಲಿ ಇತ್ತು. ಹೋಗ್ತಾ ಹೋಗ್ತಾನೆ ಊಟ ಕೂತ್ಕೊಂಡ್ಬಿಟ್ಟು ಊಟ ಕೂತ್ಕೊಂಡು ಊಟ ಮಾಡ್ಕೊಂಡು ಪಾಪ ಅವ್ರ ಮನೆಯವರೆಲ್ಲ ಸಿಕ್ಕಿರು, ಎಲ್ಲಾರ್ಗು ಮಾತಾಡ್ಸ್ಕೊಂಡು ದೇವ್ರಿಗೆಲ್ಲ ಕೈ ಮುಗ್ದು ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಮೊದ್ಲು ಆಮೇಕಿಂದ ಊಟ ಗೀಟ ಎಲ್ಲ ಮಾಡ್ಕೊಂಡು ಅತ್ಲಾಗಿ ಅದು ಬಂದ್ಬಿಟ್ಟೆ ಕಣಪ್ಪ ಅತ್ಲ ಬೇಗ ಅತ್ಲಾಗಿ. ಹ್ಞೂ ನಾನು ಬೇರೆ ತೋಟತಾವ್ ಬೇರೆ ಹೋಗ್ಬೇಕ್ರಿ ಬರ್ಬೇಕಿತ್ತು, ಹಂಗಾಗಿ ಅತ್ಲಾಗಿ ರಪ್ಪನೋಗಿ ರಪ್ಪನ್ ಬಂದೋಗ್ಬಿಟ್ಟೆ. ಹ್ಞೂ ನಾನು ನೀವು ಬರ್ತೀರಾ ಅಂತ ಕಾಯ್ಕೊಂಡು ನಿಂತಿದ್ದೆ ಒಂದ್ ಗಳಿಗೆ. ಆ ರೋಡ್ ಮಧ್ಯದಲ್ಲಿ ಯಾರು ಸಿಗ್ಬೇಕಲ್ಲ, ಸಿಗ್ಲೇ ಇಲ್ವಲ್ಲ ಅನ್ಕೊಂಡು ಬಂದಪ್ಪ. ಆ ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡು ಹೋದ್ರಲ್ಲ? ಆ
ಸುಮ್ಕಿರಿ ಗೌಡ್ರೆ, ಈ ರಂಗಪ್ಪನಿಂದ ಒಂದೊಂದ್ ಎರಡೆರಡಲ್ಲ ಆತ್ಲಾಗಿ ನಾನು ಬಡ್ಕಣ್ತೀನಿ, ಬೇಗ ಹೋಗ್ ಬರಂದ್ ಕರ್ಲ ಅಂತ. ಅಯ್ಯ ಅಯ್ಯ ಅಯ್ಯ, ಇವಂದು ಕತೆಗಳು ಒಂದೊಂದಲ್ಲ ಕಣಿ ಹೇಳ್ರಿ.
ಗೌಡ್ರೆ, ನಾನು ಏನ್ರಿ ಗೌಡ್ರೆ ಮಾಡಿದ್ದೀನಿ ನಿಮ್ಗೆ ಅಂತದು? ಹಾ, ಎಲ್ಲಾದ್ರೂ ಹೋದ್ರೆ ನಾನು ಯಾವ್ದಾರ ಒಂದ್ ಫಂಕ್ಷನಿಗೆ ಹೋಗ್ಲಿ, ಎಲ್ಲಾರ ಹೋಗ್ಲಿ, ಮೊದ್ಲು ನಮ್ ಗೌಡ್ರು ಕರ್ಕೊಂಡು ಹೋಗೋಣ ಅಂತ ಎಲ್ಲಾರ್ಗು ಹೇಳ್ಕೊಂಡ್ ಕರ್ಕೊಂಡು ಹೋಗ್ತೀವಿ ನಿಮ್ ಮೊದ್ಲು ಬಂದು ನಾವು. ಅಂತದ್ರಲ್ಲಿ ನನ್ಗೆ ಬಿಟ್ಟು ಹೋಗಿದಿರಲ್ಲ, ನನ್ಗೊಂದ್ ಮಾತು ಹೇಳಿಲ್ಲ. ನಮ್ ಶಂಕರಪ್ಪಂಗೆ ಹೇಳಿದಿರ ಬಾರ್ಲ ಶಂಕರಪ್ಪ ಹೋಗ್ ಬರೋಣ ಮಟನ್ ಊಟಕ್ಕೆ ಅಂತ. ನಾನೇನ್ರಿ ಗೌಡ್ರೆ ಅಂತದಿ ನಿಮ್ ನಿಮ್ಗೆ ಮಾಡಿರೋದು? ಹಾ, ನನಗೂ ಕರ್ಕೊಂಡು ಹೋಗ್ಬೇಕಿತ್ತಾನೆ ಜೊತೆಲಿ. ಹಾ, ಒಂದೇ ಒಂದ್ ಮಾತಿಲ್ರಿ ಗೌಡ್ರೆ ನೀವು ಕರ್ದಿದ್ದು. ಎಲೇ ಎಲೇ ರಂಗಪ್ಪ, ಸುಮ್ಕಿರ್ಲ. ಆಹಾ, ಏನು ಅಂತ ಮಾತಾಡ್ತೀಯಲ್ಲ ನೀನು, ಹಂಗೆಲ್ಲ ತಿಳ್ಕೊಬೇಡ ಕಣೋ. ಕೇಳ್ಬೇಕಾರೆ ಶಂಕರಪ್ಪಂಗೆ ನಿನ್ಗೆ ಮಂತ ಹೋಗ್ಬಿಟ್ಟು ಕರ್ಕೊಂಬರಕ್ಕೆ ಹೇಳ್ದವನೇ ನಾನು ಕಣೋ ಶಂಕರಪ್ಪಂಗೆ. ಕೇಳ್ಬೇಕಾರೆ ನಾನು ಸುಳ್ಳು ಹೇಳಿದ್ರೆ? ಹಾ, ಆಮೇಕಿಂದ ಇವನು ನಾನು ಗಂಗಣ್ಣನ ಬೈಕಲ್ಲಿ ಹೋದೆ ಕಳ್ಳ, ನಾನೇ ಬೈಕ್ ತಗೊಳ್ಳಿಲ್ಲ. ಓ, ಇನ್ ಇನ್ನೇನು ಪಕ್ಕದೂರಲ್ವಾ ಇನ್ನೇನು, ಇಬ್ಬಿಬ್ರಾಳಿಂದ ಒಂದೊಂದು ಬೈಕಲ್ಲಿ ಹೋಗೋಣ ಅಂತ ನಾನು ಅವ್ನ್ ಗಂಗಣ್ಣ ತಗೊಂಡಿದ್ದ, ಒಬ್ನೇ ಹೋಗ್ತಿದ್ದ ಅತ್ಲಾಗಿ ಕರ್ದ, ಬರ್ತೀನೇನ್ರಿ ಗೌಡ್ರಿ ಅಂತ. ಅದಕ್ಕತ್ಲಾಗ ಗಂಗಣ್ಣನ ಗಾಡಿಲೇ ಹೋದೆ. ಆ ನಿಮ್ ಕಾಯ್ಕೊಂಡು ನಿಂತಿದ್ದೆ ಕಣಪ್ಪ, ತಡ್ಲ ಪಾಪ ಹೋದ್ರೆ ಹೋಗನಂತೆ, ರಂಗಪ್ಪನು ಶಂಕರಪ್ಪ ಬರ್ಲಿ ಅಂತ. ನಾವು ಒಂದ್ ಕಾಲ್ ಗಂಟೆ ಕಾದು, ನೀವು ಬರ್ಲಿಲ್ಲ. ಅವನಿದ್ದವನು ಅವ್ನ್ ಗಂಗಣ್ಣ ಏನ್ ಅರ್ಜೆಂಟ್ ಮಾಡ್ದ, ಬರ್ರಿ ಗೌಡ್ರೆ ನಾನ್ ಬ ತಿರ್ಗಾ ವಾಪಸ್ ಬೇರೆ ಬಂದ್ಬಿಟ್ಟು ತಿಪ್ಟೂರ್ಗೆ ಬೇರೆ ಹೋಗ್ ಬರ್ಬೇಕು, ತೋಟ ತಾವ್ ಕೆಲ್ಸಗಳಿದಾವೆ, ಅರ್ಜೆಂಟ್ ಮಾಡ್ದ. ಅದಕ್ಕತ್ಲಾಗಿ ಹೋಗ್ ಬಂದ್ಬಿಟ್ಟೆ ಕಣಪ್ಪ ಅವನ್ ಜೊತೆ ಅಷ್ಟೇ, ಇನ್ನೇನಿಲ್ಲ. ಓಹೋ, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ ಕಣ್ರಪ್ಪ? ಏನ್ ಈ ಕಡೆ ಹೋಗ್ತಿದ್ರಲ್ಲ, ಎಲ್ಲಿ ಹೋಗ್ತಿದ್ದೀರ ಇಬ್ರಾಳುನು? ಆ ಇನ್ನೇನ್ ಊಟ ಗೀಟ ಎಲ್ಲ ಮಾಡ್ಕೊಂಡ್ ಬಂದಿರ ಅಂದ್ಮೇಲೆ ಈ ಕಡೆ ಮಂದ ಊರ್ ಕಡೆ ಹೋಗ್ದಲೆ ಈ ಕಡೆ ತಿರ್ಗಾ ತೋಟದ ಹೋಗ್ತಿದ್ದೀರಾ? ಏನ್ ಸಮಾಚಾರ ಈ ಕಡೆ ಹೋಗ್ತಿದ್ರಲ್ಲ?
ಏನ್ ಇಲ್ಕಂಡ್ರಿ ಗೌಡ್ರೆ, ಇವನು ರಂಗಪ್ಪ ಇದ್ದವನು ಇನ್ನೇನು ಮಂತ ಹೋಗ್ಬಿಟ್ಟು ಇನ್ನೇನೆಲ್ಲ ಮಾಡೋಣ, ಇನ್ನು ಟೈಮ್ ಐತೆ ಬಾವು, ತೋಟತ ಹೋಗೋಣ. ತೋಟತ ಹೋಗ್ಬಿಟ್ಟು ಇವಾಗಿನ ಹೊಟ್ಟೆ ತುಂಬಾ ಊಟ ಮಾಡಿದೀವಿ. ಊಟ ಮಾಡ್ಕೊಂಡು ಒಂದ್ ಗಳಿಗೆ ಊಟ ಎಲ್ಲ ಹಂಗೆ ಹೊಟ್ಟೆಲ್ಲ ಹಂಗೆ ಐತೆ, ಒಂಥರ ಗಡ್ಸಾಗಂಗ ಆಗ್ತೈತೆ. ಒಂದ್ ಗಳಿಗೆ ಆ ತೋಟದ ಸುತ್ತ ತಿರ್ಗಾಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಕೂತ್ಕೊಂಡು ಆಮೇಕಿಂದ ಬಂದ್ರೆ ಆಗುತ್ತೆ, ಎಳ್ನೀರ್ ಪಳ್ನೀರ್ ಕುಡ್ಕೊಂಡು ಬಾ ಹೋಗ್ ಬರೋಣ ಅಂತ ಹೇಳ್ದ. ಅದಕ್ಕತ್ಲಾಗ ಇನ್ನೇನು ಮಂತಾವ್ಲು ಹೋಗ್ಬಿಟ್ಟು ಆ ಗಿರೀಶಣ್ಣ ಅಂಗಡಿ ತಾವಾಗ ಹೋಗಿ ಕೂತ್ಕೊಂಡು ಆ ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಕು. ಅತ್ಲಾಗಿ ತೋಟದ ತಾವ್ಲೇನು ಒಂದ್ ಗಳಿಗೆ ಕೂತ್ಕೊಂಡು ಬರೋಣ ಅಂತ ಹೋಗ್ತಿದೀವಿ. ಹಸ್ಗಳಿಗೆ ಇನ್ನೊಂದ್ ಸ್ವಲ್ಪ ಮೇವು ಗೀವು ಹಾಕಿ ತಿರ್ಗಾಡ್ಕೊಂಡ್ ಬರೋಣ ಅಂತ ಎಳ್ನೀರ್ ಕುಡ್ಕೊಂಡು. ಹ್ಞೂ ಬರ್ತೀರಂದ್ರೆ ಗೌಡ್ರೆ, ನೀವು ನೀವೆಲ್ಲ ಹೋಗ್ತಿದ್ರ? ಬರ್ರಿ ಹೋಗ್ ಬರೋಣ. ಓ ಇನ್ನೇನ್ ಇಲ್ಲಿ ಇಲ್ಲೇನ್ ಮಾಡ್ತೀರಾ, ಬರ್ರಿ ಹೋಗ್ ಬರೋಣ.
ಆ ಇಲ್ಕೊಂಡ್ರಪ್ಪ, ನನ್ಗೆ ಮಂತ ಬೇರೆ ಕೆಲ್ಸ ಐತೆ, ಆಮೇಕಿಂದ ಬರ್ತೀನಿ ಕಣ್ ಹೇಳ್ರಿ. ಹ್ಮ್, ನೀವಿಬ್ರಾಳ ಹೋಗ್ ಬರ್ರಿ. ಅಯ್ಯ ಅಯ್ಯ, ಅದೇನ್ ಅರ್ಜೆಂಟ್ ಮಾಡ್ತೀರಾ, ಬರ್ರಿ ಗೌಡ್ರೆ ಹೋಗೋಣ. ಆಹಾ, ತಿಂದಿದ್ದೆಲ್ಲ ಒಂದ್ಗಳಿಗೆ ಹಂಗೆ ಕಾಲ್ನಡಿಗೆಲ್ಲಿ ನಡ್ಗಾಡ್ ನಡ್ದಾಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಬರ್ರಿ. ಓ, ಏನು ಆಗಲ್ಲ, ಒಳ್ಳೆ ಆರೋಗ್ಯ ಆಗುತ್ತೆ. ಅಲ್ಲೇ ನಮ್ ತೋಟದ ಹತ್ರನೇ ಹೋಗ್ಬಿಟ್ಟು ಎಳ್ನೀರ್ ಪಳ್ನೀರ್ ಕುಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಬಂದ್ರೆ ಆಗುತ್ತೆ, ಬರ್ರಿ ಗೌಡ್ರೆ. ಏನ್ ಅಪರೂಪಕ್ಕೆ ಒಂದ್ ಗಳಿಗೆ ಜೊತೆಲಿ ಬಂದ್ಬಿಟ್ಟು ಒಂಚೂರು ಎಳ್ನೀರ್ ಪಳ್ನೀರ್ ಕುಡ್ಕೊಂಡು ಮಾತಾಡ್ಕೊಂಡ್ ಬರೋಣ, ಕಷ್ಟ ಸುಖ ಅಂತ ಹೇಳಂಗಿಲ್ಲ ನೀವು. ಕರೆದ್ರೆ ಏನೋ ಹೊಲ್ಟ್ ಬಿಡ್ತೀರಪ್ಪ. ಬರ್ರಿ ಗೌಡ್ರೆ ಹೋಗೋಣ, ನೀವ್ ಅದೇ ಹಾಕಿಂಗ್ ಆಡ್ತೀರಾ. ಆಯ್ತು ನಡ್ರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಿಮ್ ಜೊತೆ ಬರ್ಲಿಲ್ಲ ಅಂದ್ರೆ ಸುಮ್ಕೆ ನೀವು ಬೇಜಾರ್ ಮಾಡ್ಕೊಳ್ತೀರಾ, ನಡ್ರಿ ಹೋಗ್ ಬಂದ್ಬಿಡೋಣ. ಆ ಶಂಕರಪ್ಪ, ನೀನು ಗೌಡ್ರು ಹೋಗ್ತೀರಿ, ನಾನು ಬಂದು ಗಾಡಿ ಎತ್ಕೊಂಡ್ ಬರ್ತೀನಿ ಹಿಂದ್ಗಡೆಯಿಂದ. ಹ್ಮ್.
ಗಾಡಿ ಇಲ್ಲೇ ನಿಂತಿರ್ಲಿ ಕಣ್ ಬಾರ, ಅದೆಷ್ಟು ದೂರ ಆಗುತ್ತೆ. ಪಕ್ಕದಲ್ಲೇ ತೋಟ ಇಟ್ಕೊಂಡ್ಬಿಟ್ಟು ತಿರ್ಗಾ ಗಾಡಿ ಬೇರೆ ಎತ್ಕೊಂಡ್ಬರ್ತಾನಂತೆ. ಗಾಡಿ ಇಲ್ಲೇ ಇರ್ಲಿ ಬಾ, ಸೈಡಲ್ಲಿ ಐತೆ, ಏನು ಆಗಲ್ಲ. ಓ ತಿರ್ಗಾ ಅಲ್ಲಿ ತೋಟದ ದಾರಿಲಿ ಎಲ್ಲ ಮಳೆ ಬೇರೆ ಬಂದ್ಬಿಟ್ಟು ಸ್ವಾನೆ ಬೇರೆ ಇಟ್ಕೊಂಡೈತ್ ನೋಡು, ಎಲ್ಲ ಅಟ್ಲಾಗ್ಬಿಟ್ಟಿದೆ. ಹ್ಞೂ ಮತ್ತೆ ಗಾಡಿ ಗಿಡಿ ಉಣ್ಕೊಳತು ಮತ್ತೆ ಅದೆಲ್ಲ ಸರಿ ಆಗಲ್ಲ, ಅಥಾರಿಟಿಗೆ ಸಿಗಲ್ಲ, ಮತ್ತೆ ಜಾರುತ್ತೆ ಗಾಡಿ. ಹ್ಞೂ ಅಟ್ಲಲ್ಲಿ ಅದಕ್ಕೂ ಅದಕ್ಕೂ ಬೇಡ ಕಣ್ ಸುಮ್ನಿರು, ಇಲ್ಲೇ ನಿಲ್ಸ್ಬಾ, ಏನು ಆಗಲ್ಲ. ಇಲ್ಲಿ ನಿಲ್ಸಿದ್ರೆ ಏನಾಗುತ್ತೆ? ಆ ಇಲ್ಲೇ ಇನ್ನೇನ್ ತೋಟದಿಂದ ಕಾಣ್ತಿರುತ್ತೆ ಗಾಡಿ ನಿಲ್ಸಿರೋದು, ನೀನು ತೋಟದೊಳಗಡೆ ತಗೊಂಬರ್ತೀಯಲ್ಲ ಗಾಡಿ, ಸುಮ್ಮಕ್ ಬಾ, ನಡ್ಕೊಂಡೆ ಹೋಗೋಣ. ಹ್ಞೂ ಸರಿ ಕಣ, ಆಯ್ತು ನಡ್ರಿ ಗೌಡ್ರಿ. ಹಂಗಾರೆ ನೀವ್ ಹೇಳ್ತಿದ್ದೀರ ಅಂದ್ಮೇಲೆ ಹಂಗೆ ಮಾಡಿದ್ರೆ ಸರಿ ಆಯ್ತು, ನಡ್ರಿ ಹೋಗೋಣ. ಏನೇ ಹೇಳಾರಗಪ್ಪ, ತೋಟದಲ್ಲಿ ಒಂಥರ ತೋಟದಲ್ಲಿ ಒಳಗ್ ಬಂದ್ಬಿಟ್ರೆ ಆಯ್ತು ಕಳ್ಳ, ಏನೋ ಒಂಥರ ನೆಮ್ಮದಿ, ಮನ್ಸಿಗೆ ಆನಂದ ಕಳ್ಳ, ಆರಾಮಾಗಿರುತ್ತೆ ನೋಡು. ಎಷ್ಟು ಚೆನ್ನಾಗಿ ಉಲ್ಲಾಸ್ರೈತೆ. ಆ ಆ ಹಕ್ಕಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಎಲ್ಲ ಮಾತಾಡ್ತಿರ್ತವೆ. ಆ ನಾವು ಬೇರೆ ತಂಪಾಗಿ ನೆಮ್ಮದಿಯಿಂದ ಮಾತಾಡ್ತಿರ್ತೀವಿ ನೋಡು, ಅದಕ್ಕೂ ಅದಕ್ಕೂ ಏನೋ ಒಂಥರ ನೆಮ್ಮದಿ ಕಳ್ಳ ಮನ್ಷಂಗೆ. ನೀನೇನಾರ ಹೇಳ್ಕರಂಗಪ್ಪ, ಆ ನೋಡಿ ಇಂಥ ನೆಮ್ಮದಿ ಇದ್ರೆ ಎಂತ ಕಾಯಿಲೆ ಪಾಯಿಲೆ ಏನು ಬರಲ್ಲ ಕಳ್ಳ. ಓ ಆರಾಮಾಗಿರ್ಬೋದು. ಕುತ್ಕೊಳ್ರಪ್ಪ, ನಾನು ನೋಡು ನಿಮ್ ಜೊತೆ ಬರದಂಗೆ ನಾನು ತಿರ್ಗಾ ಮಂತ ಹೋಗ್ತಿದ್ದೆ ನೋಡಿ, ಈಗ ಬಂದಿದ್ದಕ್ಕೆ ಏನೋ ಒಂಥರ ಮನ್ಸಿಗೆ ತಣ್ಣಂಗ್ ತಂಪಾಗಿ ಅನಸ್ತೈತೆ, ಏನೋ ಒಂಥರ ಆನಂದ ಅನಸ್ತೈತೆ. ಕುತ್ಕೊಳ್ರಿ ಒಂದ್ ಗಳಿಗೆ ಮಾತಾಡ್ಕೊಂಡು ಆಮೇಕಿಂದ ಹೋದ್ರೆ ಆಗುತ್ತೆ. ಕಣ್ರಿ ಗೌಡ್ರೆ, ಆಯ್ತು. ನೀನು ಶಂಕರಪ್ಪ ಕೂತ್ಕೊಂಡು ಅದೇನ್ ಮಾತಾಡ್ತೀರಿ, ಬಂದೆ ನಾನು ಇಲ್ಲೇ ಪಕ್ಕದಲ್ಲಿ ಹೋಗ್ಬಿಟ್ಟು ಎಳ್ಳೀರ್ ಕುಯ್ಕೊಂಬರ್ತೀನಿ. ಒಂದ್ ಮೂರು ಮೂರ್ ಜನಕ್ಕೂ ಒಂದೊಂದು. ಹ್ಮ್ ಸಾಕಲ್ವೇನ್ರಿ ಗೌಡ್ರೆ ಒಂದೊಂದು? ಹೊಟ್ಟೆ ತುಂಬಾ ಊಟ ಮಾಡಿದೀವಿ, ಯಾಕಂದ್ರೆ ಒಂಚೂರು ಬಾಯಾರಿಕೆ ಆಗಂಗ ಆಗ್ತೈತೆ. ಅಲ್ಲಿಂದ ಬೇರೆ ಬೈಕಲ್ಲಿ ಬೇರೆ ಬಂದು ನೋಡ್ರಿ, ಅದಕ್ಕೂ ಅದಕ್ಕೂ ಆ ಕುಡ್ಕೊಂಡು ಹೋದ್ರೆ ಆಗುತ್ತಂತ ಹೋಗ್ತಿದ್ದೀನಿ. ತಡ್ರಿ ತಗೊಂಬರ್ತೀನಿ, ಸಾಕಲ್ವಾ ಒಂದೊಂದು? ಸಾಕಣರಾಗಪ್ಪ, ಜಾಸ್ತಿ ಅನ್ಬೇಡ, ಒಂದೊಂದೇ ಕುಯ್ಕಂಬ ಸಾಕು. ಹ್ಮ್ ನಿಮ್ ಮನೆಯವ್ರಿಗೆ ಏನಾದ್ರು ಬೇಕಂದ್ರೆ, ನಿಮ್ಮ ಮೊಮ್ಮಗಂಗೋ ನಿನ್ ಸೊಸೆಗೋ ನಿಮ್ ಅಜ್ಜಿಗೋ ಏನಾದ್ರು ಬೇಕಂದ್ರೆ ಬೇಕಾರೆ ಕುಯ್ಕಂಬ, ಇನ್ನೊಂದೆರಡು ಜಾಸ್ತಿ ಅನ್ನಂಗೇನೆ. ಅದು ಬಿಟ್ರೆ ಇನ್ನೇನು ಬೇಡ ಕಣಪ್ಪ, ನಮ್ಗೆ ಒಂದೊಂದೇ ಸಾಕು. ಆ ನಮ್ಮ ಮನೇಲಿ ಇನ್ನೆಲ್ರಿ ಗೌಡ್ರೆ ಕುಡಿಯಲ್ಲ ಏನಿಲ್ಲ. ಓ ನೆನ್ನೆ ಇನ್ನೂ ಒಂದ್ ನಾಲ್ಕು ಕುಯ್ಕೊಂಡು ಹೋಗಿದ್ದೆ. ಹ್ಞೂ ಅದು ನೆನ್ನೆ ಕುಡ್ದಿಲ್ಲ, ಹಂಗೆ ಮಂತಾವ್ಲೆ ಇಟ್ಟಿದ್ದಾರೆ. ಓ ಇಲ್ಲೇ ನಮಗೋಸ್ಕರ ಮಾತ್ರ ನಾನು ಕುಯ್ಕೊಂಬರ್ತೀನಿ, ಸುಮ್ನಿರ್ರಿ. ಹ್ಞೂ ಕುಡ್ಲುನು ಐತೆ, ತಗೊಂಬರ್ತೀನಿ. ಕುಡ್ಲಿಂದ ಕೊಚ್ಕೊಂಡೆಲ್ಲ ಕುಡಿಬಹುದು, ತಗೊಂಬರ್ತೀನಿ ಕಣಿ ಹೇಳ್ರಿ. ಹಂಗಲ್ ಕಳ್ಳ ರಂಗಪ್ಪ, ದೊಡ್ಡ ದೊಡ್ಡ ಮರಗಳಿದಾವೆ, ನಿನ್ಗೆ ಎಟ್ಕೋತೆಲ್ಲ ಹೆಂಗ್ಲ ಮಾಡ್ತೀಯ ಇವಾಗ? ಎಳ್ಳಿನ ಕುಯ್ಕೊಂಬರಕ್ಕೇನೋ ಹೋಗ್ತಿದ್ಯಾ? ಆ ಪಕ್ಕದಲ್ಲಿ ಗಣಿ ಕಡ್ಡಿ ಕಟ್ಟಿದೀನಿ ಕಣ್ರಿ ಗೌಡ್ರೆ. ಹ್ಞೂ ಗಣಿ ಕಡ್ಡಿ ಎಲ್ಲ ಕಟ್ಟಿದೀನಿ, ಒಂದ್ ಎರಡ್ ಮೂರ್ ದಿವಸದ ಹಿಂದೆನೆ ಕಟ್ಟಿದ್ದೆ, ಹಂಗೆ ಇಟ್ಟಿದೀನಿ. ಹ್ಞೂ ಹೋಗ್ಬಿಟ್ಟು ಇನ್ನೇನಿಲ್ಲ, ಒಂದ್ ಎರಡ್ ಮೂರ್ ಇದಾವೆ, ಹೋಗಿ ಕುಯ್ಕೊಂಬರೋದು ಅಷ್ಟೇ. ನೆನೆ ತಡ್ರಿ ಬರ್ತೀನಿ. ಹಿಂಗೇನು ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ಸುಮ್ನಿರ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ತಡ್ಲ ರಂಗಪ್ಪ, ನಾನು ಬರ್ತೀನಿ, ಇಬ್ರಾಳು ಹೋಗ್ಬಿಟ್ಟು ಎಳ್ನೀರ್ ಕುಯ್ಕೊಂಬರೋದಂತೆ.
ಆ ಬೇಡ ಕಣ್ ನಿನ್ಕಳ್ಳ ಇಲ್ಲೇ, ಅದೇ ನೀನು ಗೌಡ್ರು ಕೂತ್ಕೊಂಡು ಅದೇನ್ ಮಾತಾಡ್ತೀರಿ, ಬರ್ತೀನಿ. ಹ್ಞೂ ಇನ್ನೇನು ನಾನು ಹೋಗ್ಬಿಟ್ಟು ಹಿಂಗ್ ರಪ್ಪನ ರಪ್ಪನ್ ಬರ್ತೀನಿ ಕಣ್ ಹೇಳು, ಇಲ್ಲೇ ಪಕ್ಕದಲ್ಲಿದ್ದೀನಿ, ಒಂದ್ ಎರಡ್ ಮೂರು ಮರದ ಹಿಂದ್ಗಡೆ ಇಲ್ಲೇನೆ, ಇಲ್ಲಿಂದಾನೆ ಕಾಣಿಸ್ತಿರ್ತೀನಿ. ಗೌಡ್ರು ಪಾಪ ಬಿಟ್ಟು ಬರ್ಬೇಡ, ಗೌಡ್ರು ಬೇಜಾರ್ ಮಾಡ್ಕೊಂತಾರೆ. ನಾನು ಕುಯ್ಕೊಂಬರ್ತೀನಿ, ನೀನು ಕೂತ್ಕೊಳ್ಳ, ನೀವು ಗೌಡ್ರು ಅದೇನ್ ಕೂತ್ಕೊಂಡು ಮಾತಾಡ್ತೀರಿ. ಸರಿ ಕಣ್ಲ ರಂಗಪ್ಪ, ಆಯ್ತು ಹೋಗ್ ಬಂದ್ಬಿಡು ಬೇಗ. ಲೇ ರಂಗಪ್ಪ ಜೋಪಾನ ಕಣೋ, ನಿಧಾನಕ್ಕೆ ಹೋಗ್ಬಾ. ಮತ್ತೆ ಗಣಿಕಡ್ಡಿಯಿಂದ ಎಳ್ನೀರ್ ಕುಯ್ತಿರ್ಬೇಕಾದ್ರೆ ಮ್ಯಾಲ್ಗಿಲ್ ಏನಾದ್ರು ಹಾಕೊಂಡಿಯ ಮತ್ತೆ ನಿಧಾನ ಕಣಪ್ಪ, ಮತ್ತೆ ಜೋಪಾನಾಗಿ ಎಳ್ನೀರ್ ಕೆಡಬೇಕು ಮತ್ತೆ, ಇವಾಗ್ಲೇ ಹೇಳ್ತಿದ್ದೀನಿ.
ಆದ್ರೂ ಗೌಡ್ರೆ, ರಂಗಪ್ಪನ ಮುಂದೆ ಹೇಳೋದಲ್ಲ ಮಾತ್ರ, ತೋಟ ಎಲ್ಲ ಮಾತ್ರ ಬಲು ಚೆನ್ನಾಗಿ ನೋಡ್ಕೊಂತಾನ್ ಕಣ್ರಿ ಗೌಡ್ರೆ. ಆ ಆ ಅವ್ನ ತೋಟದಲ್ಲಿ ಬರೋದಕ್ಕೆ ಒಂಥರ ನೆಮ್ಮದಿ ಕಣ್ರಿ ಗೌಡ್ರೆ. ಹೆಂಗ ಇರದೆ ನೋಡ್ರಿ ಗೌಡ್ರೆ. ಆ ತೋಟದಲ್ಲಿ ಬಂದ್ ಕಾಲಿಟ್ರೇನೇನೋ ಒಂಥರ ಆನಂದ ಆಗುತ್ತೆ ಕಣ್ರಿ ಗೌಡ್ರೆ. ಆ ಮಟ್ಟಿಗೆ ನಿಗಾ ನೋಡ್ತಾನ್ ಕಣ್ ಹೇಳ್ರಿ. ಹ್ಮ್ ಬಲು ಚೆನ್ನಾಗಿ ತೋಟ ಮೇಂಟೈನ್ ಮಾಡಿದಾನೆ. ಆ ಅಲ್ವೇಂದ್ರಿ ಗೌಡ್ರೆ?
ಅದಕ್ಕೆ ಕಳ್ಳ ರಂಗಪ್ಪ ಹೇಳೋದು ಏನಂದ್ರೆ, ಮಾತೆತ್ತಿರ ಅವ್ನು ರಂಗಪ್ಪ ಏನು ಮಂತವ್ಗಿಂತ ಜಾಸ್ತಿ ತೋಟದ ಹತ್ರ ಇರ್ತಾನ ಕಣ್ ಹೇಳೋ ಅವನು. ಮಾತೆತ್ತಿರ ತೋಟ ತೋಟ ಅಂತ ಬರ್ತಾನ ನೋಡು, ಹಂಗ್ ಬಂದು ಸುಮ್ಕೆ ಏನು ಸುಮ್ನೆ ಕೂತ್ಕೊಂಡು ಮಲ್ಕೊಂಡು ಎದ್ದೋಗ್ತಾನ ಅನ್ಕೊಂಡಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಕಡಿಮೆ ಕೆಲಸ ಮಾಡ್ತಿರ್ತಾನೇನೋ. ನಾನು ಅತ್ಲಾಗಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಮ್ ತೋಟದ ಕಡೆ ಎಲ್ಲ ತಿರ್ಗಾಡ್ತಿರ್ತೀನಿ ನೋಡು, ನೋಡ್ತಿರ್ತೀನಿ. ಹ್ಞೂ, ನಮ್ ರಂಗಪ್ಪ ಮಾಡ್ತಿರೋ ಕೆಲ್ಸ ಅರ್ಧ ನೋಡ್ಬಿಟ್ಟು ನನಗೂ ಮಾಡಂಗ ಅನ್ಸುತ್ ಕಳ್ಳ. ಹ್ಞೂ, ನಾವ್ ನೋಡಿರೋ ಮೈಗಳ್ರು ಓಡಾಡಂಗ್ ಓಡಾಡ್ತಿರ್ತೀವಿ, ರಂಗಪ್ಪ ನಮ್ಕಿಂತ ವಯಸ್ಸಿರ್ಬೋದು, ಆದ್ರೆ ಬಲು ಕೆಲಸ ಮಾಡ್ತಾನ ಕಾಣಿ ಹೇಳಪ್ಪ. ಹ್ಞೂ.
ಎಳ್ಳೀರ್ ಮಾತ್ರ ಬಲು ಚೆನ್ನಾಗೈತ್ ಕಳ್ಳ ರಂಗಪ್ಪ, ಒಳ್ಳೆ ಸಿಹಿಯಾಗೈತ್ ಕಳ್ಳ. ಆ ಚೆನ್ನಾಗೈತೆ ಅಲ್ವದಲ್ಲ? ಈ ಪಾಟಿ ಎಳ್ಳೀರ್ ಕುಯ್ಕೊಂಬಂದ್ಬಿಟ್ಟಿದ್ಯಲ್ಲೋ. ಆ ಅದ್ಯಾಕೆ ಒಂದ್ ಎರಡು ಮೂರು ಕುಯ್ಕೊಂಬರ್ಲ ಸಾಕಂತ ಹೇಳಿರೆ, ನೀನೆಲ್ಲ ಈ ಪಾಟಿ ಕುಯ್ಕೊಂಬಂದಿದ್ಯಾ, ಒಂದ್ ಗೊನೆನೆ ಕುಯ್ಕೊಂಬಂದ್ಬಿಟ್ಟಿದ್ಯಲ್ಲೋ.
ಆ ತಗೊಂಡ್ ಗಣಿ ಕಡ್ಡಿದ್ದ ಎಳ್ದ ಕಳ್ಳ ಅತ್ಲಾಗಿ ಪೂರಾ ಒಂದ್ ಗೊನ್ನೆನೆ ಬಂದ್ಬಿಡ್ತು. ಇನ್ನೇನ್ ಮಾಡೋದ್ ಬಿಡತ್ಲಾಗಿ. ಮಂತಾವ್ ತಗೊಂಡ್ ಹೋಗ್ತೀನಿ. ಇಲ್ಲಿ ಕುಡಿಯೋಷ್ಟು ನಾನು ನೀನು ಗೌಡ್ರು ಕುಡಿದ್ಬಿಟ್ಟು ಮಂತಾವ್ ತಗೊಂಡ್ ಹೋಗೋಣ. ನಮ್ಮ ಹುಡ್ಗ ನಮ್ಮ ಸೊಸೆ ಅವರೆಲ್ಲ ಕುಡಿತಾರೆ, ಏನು ಆಗಲ್ಲ. ಗೌಡ್ರೆ ತಗೊಳ್ರಿ ಗೌಡ್ರೆ ಕುಡೀರಿ. ನನ್ಗೇನ್ ಜಾಸ್ತಿ ದೊಡ್ಡದೇನ್ ಬೇಡ ಕಳ್ಳ ರಂಗಪ್ಪ. ಹ್ಞೂ, ಒಂಚೂರು ನೀರ್ ಕಡಿಮೆ ಇರೋದೇ, ಒಂದ್ ಸಣ್ಣದು ಒಂದು ಚಿಕ್ಕದೇ ಇರೋದು, ಒಂದೇ ಒಂದು ಕೊಚ್ಕೊಡ ಸಾಕು.